ಒಂದು ಮೂಮೆಂಟ್ ಸಾಕು ನಮ್ ಗೇಮ್ ಚೇಂಜ್ ಆಗಿ. ಬಟ್ ನಾವು ಉದ್ದ ಮುಖ ಇಟ್ಕೊಂಡು ಮ್ಯಾಚ್ ಸೋಲೋಕ್ಕಿಂತ ಮುಂಚೆನೆ ನಾವು ಸೋತ್ರೆ ಅಲ್ಲಿ ಸೋತ್ವಿ ನಾವು. ಅವತ್ತು ಒಂದು ಪ್ರೋತ್ಸಾಹ ಉತ್ಸಾಹ ಬರುತ್ತೆ ಎಲ್ಲಾರ್ಗು. Next match batting bowling fail ಆಗುತ್ತೆ. ಯಾವ್ದ್ರ ಮೇಲೆ ಫೇಲ್ ಅಂತ ಹೇಳಕ್ಕಾಗಲ್ಲ. ನಮ್ಮ ಆಂಧ್ರ ಮೇಲೆ ತೆಲುಗು ವಾರಿಯರ್ಸ್ ಮೇಲೆ ಆಡ್ಬೇಕಾದ್ರೆ ಬೌಲಿಂಗ್ ಸ್ವಲ್ಪ ಡೌನ್ ಆಗುತ್ತೆ. ಅವತ್ತಿಗೆ ನಾನು ಹೋಗಿ ಕೊಟ್ಟಿದ್ದ ಸ್ಪೀಚ್ ನೀವು ಕೇಳಿಸ್ಬಿಟ್ಟಿದ್ರೆ ಇವತ್ತಿಗೆ ಒಂದು 100 ಮಿಲಿಯನ್ ನೋಡಿರೋದು. ಯಾರಿಗೂ ಬೈದಿಲ್ಲ ಸರ್, ಯಾರಿಗೂ ಬೈದಿಲ್ಲ. ಮಾತಾಡೋ ರೀತಿ ಮಾತಾಡದೆ. ಆ ಬೋರ್ಡ್ ಲಾಸ್ಟ್ ಅಲ್ಲಿ ಎಷ್ಟು ಚೆನ್ನಾಗಿತ್ತು ಅಂದ್ರೆ, ಅವತ್ತು ಹಿಂದಿನ ಮ್ಯಾಚ್ ಅಲ್ಲಿ ಬ್ಯಾಟಿಂಗ್ ಫೇಲ್ ಆಗಿದ್ದು ನೆಕ್ಸ್ಟ್ ಮ್ಯಾಚ್ ಅಲ್ಲಿ 9 ವಿಕೆಟ್ ಹೊಡಿತೀವಿ ನಾವು just for the loss of one wicket. Rajeeva Pradeep extraordinary game, ಯಾರು ಅನ್ಕೊಂಡೇ ಇರಲಿಲ್ಲ. ಅಂಡ್ ಇದು ಯಾರಿಗೂ ಗೊತ್ತಿಲ್ಲದೆ ಇನ್ನೊಂದು ವಿಚಾರ ಏನಂತಂದ್ರೆ, ಫೀಲ್ಡಿಂಗ್ ಮಾಡ್ಬೇಕಾದ್ರೆ ಪ್ರದೀಪ್ ಒಂದು ಮಸಲ್ ಟೇರ್ ಆಗಿ ಹೋಗಿದೆ, ಅದನ್ನಿಟ್ಕೊಂಡು ಬ್ಯಾಟಿಂಗ್ ಮಾಡಿದ್ದಾರೆ ಅವರು. ಬೌಲಿಂಗು ಮಾಡಿದ್ದಾರೆ, ಬ್ಯಾಟಿಂಗು ಮಾಡಿ ನೆಕ್ಸ್ಟ್ ಮ್ಯಾಚ್ ಇಂದ ಆಡೇ ಇಲ್ಲ ನೋಡಿ ಅವರು. ಆಕ್ಚುಲಿ ಸ್ಲಿಂಗ್ ಹಾಕೊಂಡು ಕೂತಿದ್ರು because muscle tear ಆಗಿದೆ. That is the way we played. Next match ಅಲ್ಲಿ ಏನ್ ಗೊತ್ತಾಗುತ್ತೆ, ಬೌಲಿಂಗ್ ಸೋತ್ರು ಬ್ಯಾಟಿಂಗ್ ನಿಲ್ತಾರೆ. Two matches which taught Karnataka Bulldozers that ಒಬ್ರು ಸೋತ್ರೆ ಇನ್ನೊಬ್ರು ಬ್ಯಾಕ್ ಮಾಡೇ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಅವತ್ತು 35-5-5 ಆದಾಗ ಅಲ್ಲಿ ಏನ್ ಸ್ಟಾರ್ಟ್ ಆಯ್ತು ಒಂದು ಸ್ಪಿರಿಟ್, ಮುಗಿಯೋವರೆಗೂ ನಮ್ ಕಾನ್ಫಿಡೆನ್ಸ್ ಎಲ್ಲೂ ಹೋಗ್ಲೇ. I think that was one moment we needed, and ಇವತ್ತವರೆಗೂ ಅದೇ ತರ ಮೇಂಟೈನ್ ಆಗಿದೆ.
ಸರ್.
ರಾಜು ಗೌಡ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ಆರಂಭದಿಂದ ಅಂತ್ಯದವರೆಗೂ ಜೊತೆಲೇ ಇದ್ರು.
ನಮ್ಮ best cheer leader, best cheer leader ಇವ್ರು ಹೇಳಿದ್ರಲ್ಲ, ಯಾರು ಓಡದೇ ಇರೋ ಸ್ಪೀಡಲ್ಲಿ ಓಡ್ತಾ ಇದ್ರು ಅವ್ರು ಗ್ರೌಂಡಲ್ಲಿ ಗೆದ್ದಾಗ. ಸಿ, ಅವ್ರಿಗೆ ಅವಶ್ಯಕತೆನೇ ಇಲ್ಲ. ಅವರಿಗೆ, ನಮ್ಮ ರಂಜಿತ್ಗೆ, ಜಗದೀಶ್ ಅವ್ರಿಗೆ, ಅವ್ರಿಗೆ ಅವಶ್ಯಕತೆನೇ ಇಲ್ಲ. ಕೆಲಸ ಕಾರ್ಯಗಳನ್ನ ಬಿಟ್ಕೊಂಡು ಅಲ್ಲಿ ಬಂದು ಮೂರ್ ಮೂರ್ ದಿನ ಮುಂಚೆನೆ ನಮ್ಮೊಟ್ಟಿಗೆ ಇತ್ಕೊಂಡು ಟೀಮಲ್ಲಿ ಮಾಡ್ಕೊಂಡು, see, for any time okay, one match okay sir, ಇಡೀ ಟೂರ್ನಮೆಂಟ್, ಇಡೀ ಟೂರ್ನಮೆಂಟ್. ಸಿ, ನಾವ್ ಹೇಳೋದು ಇಂಥ ಸ್ನೇಹಿತರು ನಮ್ಮೊಟ್ಟಿಗೆ ಇರೋದಕ್ಕೆ ನಾವೆಲ್ಲ ಇಷ್ಟು ಚೆನ್ನಾಗಿ ಆಡಕ್ ಸಾಧ್ಯ. They have been great spirits. ಅಂದ್ರೆ ನಾವೆಲ್ಲ ಅವ್ರನ್ನ ನಮ್ಮ ಚಿಯರ್ ಲೀಡರ್ಸ್ ಅಂತ ಕರಿತಾ ಇದ್ವಿ. ಅದಕ್ಕೆ ನಮಗೆ ಬಂದಿರೋ ಎಂಟರ್ಟೈನ್ಮೆಂಟ್ ಟ್ರೋಫಿ ಎಲ್ಲ ನಾನು ಅವ್ರಿಗೆ ಕೊಡ್ತಾ ಇದ್ದೆ. I think ನೀವು ನೋಡಿರ್ತೀರಿ ನಮ್ಮ ಪಕ್ಕ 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 ಈ ರಾಜಗೌಡರು ಅವ್ರು ಮಾತ್ರ ಬರಲಿಲ್ಲ, ಈ ವಾಸ್ತುಶಾಸ್ತ್ರ ಅನ್ನೋದನ್ನ ತಂದಿದ್ರು. ಯಾರ್ಯಾರು ಯಾವ್ಯಾವ ಜಾಗದಲ್ಲಿ ನಿಂತಿರ್ತೀರೋ ಅಲ್ಲೇ ನಿಂತಿರ್ಬೇಕು ಮ್ಯಾಚ್ ಮುಗಿಯೋ ತನಕ. ಇದೆಲ್ಲ ಪಾಪ ತುಂಬಾ ಮೇಂಟೈನ್ ಮಾಡಿದ್ರು. But I guess this time we had a great support system. Everybody enjoyed. Raju and Ranjit and ನಮ್ಮ ಜಗದೀಶ್ ಹಾಗೂ ಪ್ರತಿಯೊಬ್ಬರಿಗೂ I am very thankful for that great support. I think my whole team deserved it. ಕೆಲವರು ಇತ್ತೀಚೆಗೆ ಬಂದು ಆಡಿರೋದ್ರಿಂದ ಆ ನೋವು ಗೊತ್ತಿಲ್ಲ, ಬಟ್ ಕೆಲವರು ನಾವು ಅಲ್ಲಿಂದ ಆಡ್ಕೊಂಡ್ ಬಂದಿರೋರಿಗೆ that waiting ಏನು ಅಂತ ನಮ್ಗೆ ಗೊತ್ತಿತ್ತು. So yeah, and as you rightfully say, sometimes nature gives you that. ಅವತ್ತೇ ಆಗ್ಬೇಕು ಅಂತ ಇತ್ತು, ಅವತ್ತು ನಾನೇ ಲಾಸ್ಟ್ ರನ್ ಹೊಡಿಬೇಕು ಅಂತ ಇತ್ತು. I think it was just a small gift in fact.
Nature gifted me, I feel, with my boys.
Champions.
ಇಲ್ಲಮ್ಮ, ಆ ಥರ ಏನಿಲ್ಲ. ಏನಾಗಿದೆ, ಪ್ರತಿಯೊಬ್ಬರು ಅವರ ಸಿನಿಮಾಗಳು ಮಾಡ್ತಾ ಇದ್ರು. ಈಗ ಇಲ್ಲಿ ಕ್ರಿಕೆಟಿಗೆ ಬರಬೇಕು ಅಂದ್ರೆ ಅವ್ರ ಕೆಲಸ ಕಾರ್ಯಗಳನ್ನ ಮುಗಿಸ್ಬಿಟ್ಟೆ ಬರಬೇಕು. ಹಾಗೆ ಅಡ್ಡದಲ್ಲಿ ಬಿಟ್ಬಿಟ್ಟು ಬರೋಕ್ಕಾಗಲ್ಲ. ಅಂದ್ರೆ ಎಲ್ಲರೂ ಓವರ್ ನೈಟ್ ಕೆಲಸ ಮಾಡಿದ್ದಾರೆ. ಕೆಲಸಗಳನ್ನ, ಶೂಟಿಂಗ್ಗಳನ್ನೆಲ್ಲ ಫಿನಿಶ್ ಮಾಡಿ ಬರೋದ್ರಿಂದ ಅದಾಗಿತ್ತು. ನಾನು ನನ್ನ ಸಿನಿಮಾ ರಿಲೀಸ್ ಆಗಿತ್ತು. I was inside that promotions and everything, so ನನಗೂ ಪ್ರಾಕ್ಟೀಸ್ ಜಾಯ್ನ್ ಆಗಕ್ಕೆ ಆಗಲೇ ಇಲ್ಲ. But I don't think we played from here, man. We played from here and I think that is why we won.
Sir, ಮುಂದಿನ ಬಾರಿ ಅಭಿಮಾನಿಗಳಿಗೂ ಚಾನ್ಸ್ ಕೊಡ್ತಾ ಇದ್ರಿ, ಈ ತರದೊಂದು ಥಾಟ್ ಬರೋಕ್ ಕಾರಣ?
I think Vishnu came up with great idea that wild card entries. ನಾವು KCC ಇದೆಲ್ಲ ನೋಡಿದ್ದಾರೆ ಅವರು. ಸೊ ಪ್ರತಿಯೊಬ್ಬರು ಆಡೋದಕ್ಕೆ ಈಗ ಫ್ಯಾನ್ಸ್ ಆಗಿ ಎಷ್ಟು ಜನ ಸೆಲೆಬ್ರಿಟಿ ಈ ತರ ಇವ್ರು ಹೇಳಿದ್ರು, ಎಷ್ಟೋ ಮಿಲಿಯನ್ ವ್ಯೂಸ್ ಇದೆ ಒಂದೊಂದು ಸೋಷಿಯಲ್ ಮೀಡಿಯಾದಕ್ಕೆ ಅಂತ. ಅವರಲ್ಲೂ ಕೆಲವರಿಗೆ ಅವಕಾಶ ಸಿಗೋ ಹಾಗಿದ್ರೆ ಹೇಗಿರುತ್ತೆ ಅಂದಾಗ, I think that is a wonderful thing. ಆಡೋದಕ್ಕೆ it's a great opportunity and we will welcome anybody who is talented, sir. ನಮ್ಮ ಸ್ಟೇಟಿಂದ ಯಾರೇ ಬಂದು, ಆರು ಜನನೂ ಸೆಲೆಕ್ಟ್ ಮಾಡ್ತಾರೆ. ಪ್ರತಿ ಮ್ಯಾಚಲ್ಲೂ ಇಬ್ಬರಿಬ್ರು ಇರ್ತಾರೆ. ಸೊ ಒಬ್ಬರಿಗಂತೂ ಮಿನಿಮಮ್ ಒಂದು ಮ್ಯಾಚ್ ಆಡೇ ಆಡ್ತಾರೆ, ಮ್ಯಾಕ್ಸಿಮಮ್ ಎರಡು ಮ್ಯಾಚ್ ಆಡ್ಬೋದು ಅನ್ನೋದೆಲ್ಲ ರೂಲ್ಸ್ ಮಾಡಿದ್ದಾರೆ. Everybody will get an opportunity. ಊರಲ್ಲೇ ಕಳೆದು ಹೋಗಿ ಇವಾಗ ಫಾರ್ ಎಕ್ಸಾಂಪಲ್ ಅವರು ಸ್ಟೇಟಿಗೂ ಆಡ್ತಾ ಇಲ್ಲ, ಎಲ್ಲೂ ಆಡ್ತಾ ಇಲ್ಲ ಅನ್ಕೋಣ, ಒಂದು ಪ್ರತಿಭೆಗಳು ಅನ್ಕೋಣ. ಹಾಗೆ ಸಿಕ್ಕಿರೋದು ಈ ಪ್ರತಿಭೆಗಳು ನನಗೆ. ಅದೇ ರೀತಿ ನಮ್ಮೂರಿನ, ನಮ್ಮ ರಾಜ್ಯದ ಎಷ್ಟೋ ಪ್ರತಿಭೆಗಳಿಗೆ ನಮ್ಮೊಟ್ಟಿಗೆ ಆಡಕ್ ಸಿಗುತ್ತೆ. ಆ 21 ಕ್ಯಾಮ್ರಾ ಮುಂದೆ ಆಡಕ್ ಸಿಗುತ್ತೆ. ಅವರಿಗೂ ಒಂದು ಅಭಿಮಾನಿಗಳು ಹುಟ್ಕೋತಾರೆ ಅಂದ್ರೆ why not, sir?